Hi friends, welcome to my channel Pooja's D vlogs. Friends, ಇವಾಗ ಟೈಮ್ ಎಷ್ಟು ನೋಡ್ತೀನಿ ತಡೀರಿ. ಹನ್ನೆರಡು ಗಂಟೆ ಹನ್ನೆರಡು ಕಾಲಾಗಿದೆ. ಇನ್ನು ದೇವರಾಜು ಬಂದಿಲ್ಲ, ಎಷ್ಟೊತ್ತಿಗೆಲ್ಲ ಬರಬೇಕಿತ್ತು. ಇವತ್ತು ಬುಧವಾರ ಬುಧವಾರ ಹನ್ನೆರಡು ಕಾಲಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಸಾಗತ್ತೆ ಅಂತ, ಎಷ್ಟೊತ್ತಿಗೆ ಎಂಡ್ ಮಾಡಬೇಕಂತ ಗೊತ್ತಿಲ್ಲ. ಮಧ್ಯಾಹ್ನದಿಂದ ಒಟ್ಟಿನಲ್ಲಿ ವ್ಲಾಗ್ ಶುರು ಮಾಡಿದ್ದೀನಿ, ಯಾವಾಗ ಎಂಡ್ ಆಗುತ್ತೆ ನೋಡೋಣ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಈಗ ಮಧ್ಯಾಹ್ನಕ್ಕೆ ದೋಸೆ ಹಿಟ್ಟು ಕೂಡ ಇದೆ, ಆಲೂಗಡ್ಡೆ ಪಲ್ಯ ಸ್ವಲ್ಪ ಇದೆ, ಅದಕ್ಕೆ ಚಟ್ನಿ ಮಾಡ್ಕೋಬೇಕು. ಹಾಗೆ ನೆನ್ನೆ ಸ್ಟಿಚ್ ಮಾಡಿದಂಥ ಬ್ಲೌಸ್ಗೆ ಹುಕ್ಸ್ಗಳನ್ನ ಹಾಕ್ತಾಯಿದ್ದೀನಿ. ಹಾಗೆ ವ್ಲಾಗ್ನ ಶುರು ಮಾಡಿಬಿಟ್ಟೆ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಅನ್ನಕ್ಕೆ, ದೋಸೆಗೆ, ಚಪಾತಿ, ರೊಟ್ಟಿ, ಕಬಾಬ್ಗೆ, ಫಿಶ್ ಫ್ರೈಗೆ ಎಲ್ಲದಕ್ಕೂ ಸೆಟ್ ಆಗುವಂಥ ಒಂದು ಇನ್ಸ್ಟೆಂಟಾಗಿ ಫಾಸ್ಟಾಗಿ ಒಂದು ಚಟ್ನಿ ಮಾಡೋದನ್ನು ಸಹ ಶೇರ್ ಮಾಡ್ತೀನಿ ಇದೇ ವ್ಲಾಗಲ್ಲಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ. ಹಾಗೆ ಸಿಂಪಲಾಗಿ ಹೆಮ್ಮಿಂಗ್ನ ನಾನು ಈಸಿಯಾಗಿ ಬೇಗನೆ ಹೇಗೆ ಹಾಕ್ತೀನಿ ಅಂತ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹೊಸ್ದಾಗಿ ಕಲಿಯೋಂಥವ್ರಿಗೆ ಒಂದು ಒಳ್ಳೆ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ಉಕ್ಸ್ ಹಾಕ್ಲಿಕ್ಕೆ ಕೂತಿದ್ದೀನಿ. ಉಕ್ಸೆಲ್ಲ ಆದಮೇಲೆ ಹೆಮ್ಮಿಂಗ್ ಹಾಕ್ತೀನಿ, ಪೂರ್ತಿಯಾಗಿ ನೋಡಿ. ಹಾಗೆ ಚಿಟ್ಟೆನ ಗಮನಿಸಿ, ಎಷ್ಟೆಲ್ಲ ತಂಟೆ ತೀಟೆ ಮಾಡ್ತಾಳೆ, ತಂಟೆ ಅಲ್ಲ ತೀಟೆ ಮಾಡ್ತಾಳೆ ನೋಡಿ. ಹಾಗೇನೆ
ಚಿಟ್ಟೆ ಕಾಣಿಸಲು ಅಮ್ಮ, ಚಿಟ್ಟೆ ಕಾಣಿಸಲು.
ಹ್ಞೂ ಹ್ಞೂ ಕಾಣಿಸ್ತಾ ಇಲ್ವಾ?
ಹ್ಮ್ ಅಮ್ಮ ಒಳ್ಳೆ ಬಾರಿಲೆ ಬಾರಿಲೆ
ಹೌದಾ? ಹ್ಞೂ ನಾನು ಉಪ್ಸಾಕ್ತಾ ಇದ್ದೀನಿ ನಿನ್ನ, ಅಷ್ಟೊಂದು ಬಂದಿದ್ದಾರೆ. ತೆಗಿಯೋಗು ಬಾಗ್ಲು. ಹಾಂ ತೆಗ್ದೆ.
ಚಿಟ್ಟೆ ಚಿಟ್ಟೆ ಚಿಟ್ಟೆ.
ಹಾಗೆ ನಾನು ಎಮ್ಮಿಂಗ್ ಯಾವ ಥರ ಹಾಕ್ತೀನಿ ಗೊತ್ತಾ, ಈಸಿಯಾಗಿ ನನಗೆ ನೀಟಾಗಿ ಫಿನಿಶಿಂಗ್ ಬರೋ ಥರ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನೋಡಿ. ಇದು ನಾನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿರೋದು. ಒಬ್ಬೊಬ್ಬರು ಒಂದೊಂದು ರೀತಿ ಎಮ್ಮಿಂಗಿಗೆ ಪೀಸ್ನ ಕೊಟ್ಕೋತಾರೆ. ನಾನು ಈ ರೀತಿ ಫಿನಿಶಿಂಗ್ ಬರೋ ಥರ ಕೊಟ್ಕೋತೀನಿ. ಬ್ಯಾಕ್ ಸೈಡ್ ಈ ಥರ ಫಿನಿಶಿಂಗ್ ಬರುತ್ತೆ.
ಮೊದಲಿಗೆ ಈ ಥರ ಉಜ್ಕೊತೀನಿ ಅಂತ ಕೈಲಿ ಕೈಲಿ ಹಿಂಗೆ ಅಂದ್ಕೊಂಡು ಒಂದು ಕೈಲಿ ಹಿಂಗೆ ಇಟ್ಕೊತೀನಿ ಸ್ವಲ್ಪ ಸ್ವಲ್ಪನೇ ಭಾಗನ. ಇನ್ನು ಇನ್ನೊಂದು ಬೆರಳು ಇಲ್ಲಿ ನೋಡಿ ಇಲ್ಲಿಗೆ ಬರ್ಬೇಕು ಹಿಂಗೆ ಬಂದು. ಈಗ ಕೆಲವೊಬ್ಬರು ಈ ಥರನೂ ಹಾಕ್ತಾರೆ, ಇಲ್ಲಿ ಈ ಥರನೂ ಹಾಕ್ತಾರೆ. ಆದರೆ ನಾನು ಆ ಥರ ಕಂಫರ್ಟಬಲ್ ಅನಿಸಲ್ಲ, ನನಗೆ ಈ ಥರನೇ ಹಾಕ್ತೀನಿ ಸ್ಟಿಚಿಂಗ್ ಥರ. ಇದೊಂಥರ ಚೆನ್ನಾಗಿ ಬರುತ್ತೆ ಇದು ಎಮ್ಮಿಂಗು. ಹಿಂದ್ಗಡೆನೂ ಅಷ್ಟು ಜಾಸ್ತಿ ಕಾಣಿಸಲ್ಲ, ನಾವು ಎಮ್ಮಿಂಗ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ಈ ಥರ ಹಾಕಿದ್ರಾಗ. ಕಾಣಿಸ್ತಾ ಇದೆ ಅನ್ಕೊತೀನಿ. ಇದು ಆಮೇಲೆ ಬೇಗನೂ ಆಗುತ್ತೆ ಈ ಥರ ಹಾಕೋದ್ರಿಂದ. ನೋಡಿ ಈ ಥರ ಬರುತ್ತೆ, ಈ ಥರ ನೋಡ್ಬೋದು, ಕಾಣಿಸ್ತಾ ಇದೆಯಾ? ಈ ಥರ ಬರುತ್ತೆ. ಹಿಂದ್ಗಡೆ ನೋಡಿ ಹೆಮ್ಮಿಂಗ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಈ ಥರ ಲಾಸ್ಟಿಗೆ ಹಿಂಗೆ ಮಾಡ್ಕೋತಾ ಇರಬೇಕು. ಇಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಆಗ ಐರನ್ ಮಾಡ್ದಂಗೆ. ಎರಡು ಎಳೆಯಲ್ಲಿ ಹಾಕ್ತಾಯಿದ್ದೀನಿ ಒಟ್ಟು. ನೋಡಿ ಹಿಂಗೆ ಮಾಡಿಕೊಂಡ್ರೆ ನಿಮ್ಗೆ ತೋರ್ಸೋದಕ್ಕೆ ಒಂದು ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀನಿ.
ಅಮ್ಮ ನೋಡುತ್ತಮ್ಮ
ಹ್ಞೂ ಹ್ಞೂ
ಒಳ್ಳೆ ಬಾಲಿಲ್ಲ ಅಂತ
ಹ್ಞೂ
ಅಮ್ಮ
ಹ್ಞೂ
ಚಿಟ್ಟೆ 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 ಕಾಣಿಸಲ್ಲಮ್ಮ.
ಹ್ಞೂ
ಚಿಟ್ಟೆ
ಸುಮ್ಮನೆ ಇಚ್ಚಿಟೆ, ಸುಮ್ಮನೆ.
ಚಿಟ್ಟೆ ಕಾಣಿಸಲ್ಲಮ್ಮ.
ಹ್ಞೂ
Hey baby baby.
ನೋಡಿ ಬ್ಯಾಕ್ ಸೈಡ್ Finishing ನೋಡಿ ಯಾವ ಥರ ಬರ್ತದೆ. ಇಷ್ಟ ಆಯಿತಾ? ಈ ಥರ ನಾನು ಸ್ಟಿಚ್ ಮಾಡ್ಕೊಳ್ಳೋದು. ಈ ರೀತಿ ಫಿನಿಶಿಂಗ್ ಬರುತ್ತೆ, ಸ್ಟಿಫಾಗೂ ಬರುತ್ತೆ, ಗಟ್ಟಿಯಾಗಿರುತ್ತೆ. ಸ್ಟಿಫ್ ಕುತ್ತಿಗೆ ಭಾಗದಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ.
ಮತ್ತೆ
ಎರಡು ಎಳೆಯಲ್ಲಿ ಈ ಥರ ನಾನು ಪ್ಯಾಚ್ನ ಕೈಲಿ ಒಂದ್ಸಲ ಹಿಂಗೆ ಉಚ್ಕೊಂಡು ಉಚ್ಕೊತ ಬರಬೇಕು ಎರಡು ಸಲ. ಇಷ್ಟು ಅದೇ ಸಿಗ್ತಾ ಹೋಗುತ್ತೆ. ಒಂದು ಸಲ ಮಡಿಸ್ಕೊಂಡ್ಬಿಟ್ರೆ ನೀಟಾಗಿ ಅದೇ ನೀಟಾಗಿ ಸಿಗ್ತಾ ಹೋಗುತ್ತೆ. ನಾನು ಸಾಮಾನ್ಯವಾಗಿ ಎಮ್ಮಿಂಗ್ ಹಾಕಲ್ಲ, ಅದಕ್ಕೋಸ್ಕರ ಎಮ್ಮಿಂಗ್ ಹಾಕುವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಪೈಪಿಂಗ್ ಕೊಟ್ಬಿಡ್ತೀನಿ ನಾನು ಆದಷ್ಟು. ನಾನು ಎಮ್ಮಿಂಗೇ ಹಾಕಿಲ್ಲ ಬಿಡಿ ಇತ್ತೀಚೆಗೆ ನಾನಂತೂ. ಇದು ಮಿಸ್ಸಾಗಿ ಎಮ್ಮಿಂಗ್ ಮಾಡಿಬಿಟ್ಟೆ, ಎಮ್ಮಿಂಗ್ ಹಾಕ್ಲಿಕ್ಕೆ ಸ್ಟಿಚ್ ಮಾಡಿಬಿಟ್ಟೆ, ಹಾಗಾಗಿ ತೋರಿಸ್ತಾ ಇದ್ದೀನಿ.
ಈಸಿಯಾಗಿ ಹಾಕ್ಬೋದು ಈ ಥರ. ನಾನು ನನ್ನ ರೀತಿ ನೀವು ಟ್ರೈ ಮಾಡೋದು. ಕೆಲವೊಬ್ರು ನೋಡಿದ್ರಲ್ಲ ಈ ಥರ ಹಿಂಗೆ ಹಾಕ್ತಾರೆ, ಹಿಂಗೆ ಫಸ್ಟ್ ಕೆಳಗಡೆ ಪೋರ್ಷನ್ನೇ ಚುಚ್ಕೊಂಡು ಈ ಥರ ಹಾಕ್ತಾರೆ ಹಿಂಗೆ. ನನಗೆ ಈ ಥರ ಕಂಫರ್ಟಬಲ್ ಆಗಲ್ಲ ನೋಡಿ. ನನಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ನೀವೇ ನೋಡ್ತಾ ಇದ್ದೀರಲ್ಲ. ಒಂದು ನಿಮಿಷ ಸುಮ್ಮನೆ ಕೂರಲ್ಲ, ಒಂದು ನಿಮಿಷ ಮನೆ ಕಳೋದು ಇಲ್ಲ. ಆಮೇಲೆ ನೀಟಾಗಿ ಐರನ್ ಕೂರಿಸ್ಬಿಟ್ರೆ ಎಮ್ಮಿಂಗ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಮೇಲ್ಗಡೆ ಒಂದು ಚೂರು ಪೈಪಿಂಗ್ ಥ್ರೆಡ್, ಅದೇ ಎಮ್ಮಿಂಗ್ ಥ್ರೆಡ್ಡೇ ಕಾಣಿಸಲ್ಲ. ಕೆಲವೊಂದ್ಸಲ ಚುಚ್ಕೊಳ್ಳೋ ಸಂಭವನೂ ಇರುತ್ತೆ. ಹಂಗಾಗಿ ನಾನು ಎಮ್ಮಿಂಗ್ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ನನಗೆ ಪೈಪಿಂಗ್ ಕಂಫರ್ಟಬಲ್ ಆಗಿರೋದು ಹಾಕೋದಕ್ಕೆ. ಅನುಭವ ಇದ್ದರೆ ಪಟಪಟ ಅಂತ ಹಾಕ್ಬೋದು. ನಾನು ಸುಮಾರು ದಿನನೇ ಆಯ್ತಲ್ಲ ಅಪ್ಪ ಎಮ್ಮಿಂಗ್ ಕಲಿಯೋದಕ್ಕೆ ಎಷ್ಟು ದಿನ ಮಾಡಿದ್ದೀವಿ ಅಂದ್ಬಿಡಿ ಟೈಲರಿಂಗ್ ಕ್ಲಾಸ್ಗೆ ಹೋಗುವಾಗ. ಯಪ್ಪ ಯಪ್ಪ ಎಮ್ಮಿಂಗು ಎಷ್ಟೇ ಹಾಕಿದ್ರು ಬಿಚ್ಚೋರು ಆಂಟಿ, ಸರಿ ಬಂದಿಲ್ಲ ಸರಿ ಬಂದಿಲ್ಲ ಅಂತನ. ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ ತುಂಬಾ ಕಷ್ಟ ಇವೆಲ್ಲ ಎಮ್ಮಿಂಗು, ಹುಕ್ಸ್ ಹಾಕೋದು. ಫಸ್ಟ್ ಕಲ್ಸೋದೇ ಅವರು ಎಮ್ಮಿಂಗು, ಆಮೇಲೆ ಬಟನ್ ಹಾಕೋದು, ಆಮೇಲೆ ಕಾಜಾ ಹೆಂಗೆ ಕೈಲೇನೆ ಕಟ್ ಮಾಡ್ಕೊಂಡು ಕಾಜಾನ ಹೇಗೆ ಹಾಕೋದು ಅದನ್ನು ಹೇಳ್ಕೊಡ್ತಾರೆ ಫಸ್ಟಿಗೆ. ನನಗೆ ಸ್ವಲ್ಪ ಟೈಲರಿಂಗ್ ಬ್ಯಾಕ್ಗ್ರೌಂಡ್ ಇದ್ದಿದ್ದರಿಂದ ಅಮ್ಮನೂ ಸ್ವಲ್ಪ ಹೇಳ್ಕೊಟ್ರು, ಅಪ್ಪನೂ ಅದೇ ಅಲ್ವಾ, ಹಂಗಾಗಿ ನನಗೆ ಈಸಿಯಾಗಿ ಬಂತು, ರಕ್ತಾಂಗತವಾಗಿ ಬಂದಿರೋದ್ರಿಂದ ನಂಗೆ ಅಷ್ಟು ಕಷ್ಟ ಅಂತ ಅನ್ನಿಸ್ತಿಲ್ಲ. ನೋಡಿ ಇಲ್ಲಿ ಏನೇನು ಹರಸಾಹಸ ಮಾಡ್ತಾಳೆ, ನಾನು ಹಂಗೆ ನಿಮಗೆ ತೋರಿಸ್ತೀನಿ ನೋಡಿ, ಹಂಗೇನೆ ತಿರುಗಿಸ್ತೀನಿ ನೋಡಿ. ಹೆಂಗೆ ಹಾಕ್ತಾಯಿದ್ದೀನಿ ನಾನು, ಒಂದು ನಿಮಿಷ ಫ್ರೀ ಬಿಡಲ್ಲ, ನನ್ನ ಓಡಾಡಿಸ್ಬೇಕು. ಹಂಗಾಗಿ ನನಗೆ ಕೆಲಸ ಮಾಡೋದು ಹೆಂಗೋ ಮಾಡ್ಬಿಡ್ತೀನಿ, ಇವಳು ಹಿಡಿಯೋದಕ್ಕೆ ನನಗೆ ಅರ್ಧ ಸುಸ್ತಾಗ್ಬಿಡುತ್ತೆ. ನೋಡಿ ಅಲ್ಲಿ ಎಷ್ಟೆಲ್ಲ ಸಾಹಸ ಮಾಡ್ತಾಳೆ ಅಂತ. ನಾನು ಐದೇ ನಿಮಿಷ ಟೈಮ್ ತೊಗೊಂಡಿರೋದು ಎಮ್ಮಿಂಗ್ ಹಾಕೋದಕ್ಕೆ, ಐದು ನಿಮಿಷದಲ್ಲಿ ಹಾಕಿದ್ದೀನಿ. ಆಮೇಲೆ ಬೋಟ್ ನೆಕ್ ಹಾಕಿರೋದ್ರಿಂದ ಬೇಗ ಹಾಕ್ಬೋದು, ಸ್ವಲ್ಪ ಡಿಸ್ಟೆನ್ಸ್ ಕಮ್ಮಿ ಇರುತ್ತೆ. ಡೀಪ್ ಇಟ್ಟು ಹೊಲಿತೀವಲ್ಲ ಯಪ್ಪ, ಎಮ್ಮಿಂಗ್ ಹಾಕೋದು ತಲೆನೋವು ಬಂದ್ಬಿಡ್ತದೆ ಹಾಕೋದಕ್ಕೆ. ನಾನು ಆದಷ್ಟು ಅಮ್ಮನ ಕೈ ಕೊಟ್ಬಿಡ್ತೀನಿ, ಇವಾಗ ಅಮ್ಮ ಇಲ್ಲ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಎಮ್ಮಿಂಗ್ ಹಾಕ್ಬಿಟ್ರೆ ಅಮ್ಮನೇ ಹಾಕ್ಕೊಡೋದು. ಈ ಭುಜದ ಹತ್ರ ಸ್ವಲ್ಪ ಕಂಫರ್ಟಬಲ್ ಆಗಿ ಇಟ್ಕೋಬೇಕು ನೋಡಿಕೊಂಡು. ನಾನು ನೋಡಿ ಈ ಬೆರಳು ಸಹಾಯ ತಗೊಂಡಿದ್ದೀನಿ, ಮುಂದ್ಗಡೆ ಬೆರಳು ಸಹಾಯ, ಹೆಬ್ಬೆರಳು, ಮೂರು ಬೆರಳು ಸಹಾಯ ತಗೊಂಡು ಸ್ಟಿಚ್ ಮಾಡೋದು, ಎಮ್ಮಿಂಗ್ ಹಾಕೋದು, ಸಾರಿ ಮಧ್ಯದ ಬೆರಳು ತಗೊಂಡೆ ಈಗ. ನನ್ನ ಮೆಥಡ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಕೆಲವೊಬ್ಬರು ಇದೇ ಥರನೇ ಹಾಕ್ತಾರೆ ಅನ್ಕೊತೀನಿ. ನಾನು ನಾನು ನೋಡಿರೋ ಮಟ್ಟಿಗೆ ಫಸ್ಟು ತೋರಿಸಿದ್ನಲ್ಲ, ಸಾಮಾನ್ಯವಾಗಿ ಎಮ್ಮಿಂಗ್ ಆ ಥರನೇ ಹಾಕೋದಿಲ್ಲ. ನಾನು ಮಾತ್ರ ಈ ಥರ ಮಾಡೋದು ಮಾ ಹಾಕೋದನ್ನ ಕಲ್ತ್ಕೊಂಡೆ. ಒದೆ ಹೊಡಿತೀನಿ ಚಿಟ್ಟೆ. ಇದು ಸ್ವಲ್ಪ ಹಿಂಗೆ ಫ್ರಂಟಲ್ಲಿ ಇದು ಬೋಟ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಕೈ ಕೈಯಲ್ಲೆಲ್ಲ ಹಿಂಗೆ ತಿರುಗ್ಕೊಂತ ಮಾಡಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ.
ನಿಂತ್ಕೊಳ್ಳಿ. ಕೆಲವೊಬ್ಬರು ಒಂದು ದಪ್ಪ ಸ್ಟಿಚ್ ಹಾಕೊಂಡ್ಬಿಡ್ತಾರೆ, ಮಡ್ಸ್ಕೊಳ್ಳೋದಕ್ಕೆ ಕಷ್ಟ ಅಂದ್ಬಿಟ್ಟು ದಪ್ಪ ಸ್ಟಿಚ್ ಹಾಕೊಂಡು ಎಮ್ಮಿಂಗ್ ಹಾಕ್ಬಿಟ್ಟು ಆಮೇಲೆ ಆ ಥ್ರೆಡ್ ಬಿಚ್ತಾರೆ. ನಾನು ಹಂಗೆ ಕೈಲೇ ಮಡ್ಸ್ಕೊಂಡು ಸ್ಟಿಚ್ ಮಾಡಿಬಿಡ್ತೀನಿ, ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಈ ಥರ. ಈಗಲೇ ಗಂಟು ಹಾಕ್ಬಾರ್ದು, ಸ್ವಲ್ಪ ಹಿಂಗೆ ಇಟ್ಕೊತೀನಿ. ಮತ್ತೆ ಇನ್ನೊಂದು ಸಲ ಹಿಂಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗು ಇರ್ಬೋದು. ಈಗ ಇನ್ನೊಂದು ಸಲ ತಡ್ರಿ, ಲಾಸ್ಟಿಗೆ ತೋರಿಸ್ತೀನಿ. ಈಗ ಫಸ್ಟ್ ಹಿಂಗೆ ಮಾಡ್ತಾ ಹೋಗಬೇಕು, ಆ ಥ್ರೆಡ್ ಮೇಲೆ ಮಾಡ್ತಾ ಹೋಗಬೇಕು ಹಿಂಗೆ. ಆಗ ಸುಕ್ಕೆಲ್ಲ ಬರಲ್ಲ, ನೀಟಾಗಿ ಕಾಣುತ್ತೆ ಫಿನಿಶಿಂಗು. ಈ ಸಿಗಾಕೊಂಡಿರುತ್ತಲ್ಲ ಪೀಸ್ಗಳು ಹಿಂಗೆ ಕಾಣಿಸುತ್ತೆ, ಇಲ್ಲಿ ಇಲ್ಲಿ ಹಿಂಗೆ ಬರುತ್ತೆ. ಹಿಂಗೆ ಹಾಕಿದಾಗ ಇಲ್ಲಿ ಸರಿ ಹೋಗುತ್ತೆ. ಇವಾಗ ಗಂಟು ಹಾಕೋದು, ಹಂಗೆ ಎಳೆದು ಬಿಟ್ಟರೆ ಸ್ವಲ್ಪನೇ ಎಳಿಬಾರ್ದು, ಫ್ರೀಯಾಗಿ ಆಗಬೇಕು. ಫ್ರೀಯಾಗಿ ಆದಷ್ಟು ಸುಮ್ಮನೆ ಇರಬೇಕು ಚಿಟ್ಟೆ. ಈಗ ಗಂಟು ಹಾಕೋಣ, ಗಂಟು ಈಗ ಹಾಕ್ತೀನಿ ನಾನು. ಪದೇ ಹೊಡಿತೀನಿ ಚಿಟ್ಟೆ.
ಮಮ್ಮಿ, ಅಪ್ಪ,
ಹ್ಞೂ ನೋಡಿ ಹಿಂಗೆ ಮೂರು ನಾಲ್ಕು ಸುತ್ತಿ ಹಿಂಗೆ ಅಂದ್ಕೊಂಡು ಗಟ್ಟಿಗೆ ಹಿಂಗೆ ಬೆರಳಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಹಾಕ್ಬಿಟ್ರೆ ಗಟ್ಟಿ ಕುತ್ಕೊಳ್ಳುತ್ತೆ. ನೋಡಿ ಎಮ್ಮಿಂಗ್ ಹಾಕಿದ್ದಾಯಿತು. ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಹೊರಗಡೆ ಕೂಳೆ ಏನೂ ಕಾಣಿಸಲ್ಲ, ಹೊರಗಡೆಯಿಂದ ಹೆಂಗೆ ಕಾಣಿಸುತ್ತೆ ನೋಡಿ. ಗೊತ್ತಾ ಇದೆಯಾ? ಹೋಗೆ ಕಡೆಗೆ ನೋಡಿ, ಎಮ್ಮಿಂಗ್ ಹಾಕ್ದಂಗೆ ಕಾಣಿಸ್ತಾ ಇಲ್ಲ ತಾನೆ? ಹ್ಞೂ, ಆ ಥರ ಬರುತ್ತೆ. ಒಟ್ಟು ನೀಟಾಗಿ ಕಲ್ತ್ಕೋಬೇಕು ಎಮ್ಮಿಂಗ್ ಹಾಕೋದು ಮಾತ್ರ. ನಾನು ಪೈಪಿಂಗ್ ಬೇಗ ಕಲ್ತ್ಬಿಟ್ಟೆ, ಎಮ್ಮಿಂಗೆ ಅರ್ಧ ಬಿಚ್ಚಿ ಬಿಚ್ಚಿ ಮಡಗೋದು ಆಂಟಿ, ಸರಿ ಬಂದಿಲ್ಲ ಸರಿ ಬಂದಿಲ್ಲ ಅಂತ. ಈಗ ನೋಡಿ ಆಂಟಿ ಹೇಳ್ಕೊಟ್ಟಿದ್ದು ನಾನು ಫಸ್ಟು ತೋರಿಸಿದ್ದೆಲ್ಲ ಅದೇ ಮೆಥಡಲ್ಲೇ. ನಾನು ಇದನ್ನು ಕುರುಡ್ ಮೆಥಡ್ ಮಾಡ್ಕೊಂಡೆ, ಈಸಿ ಆಗುತ್ತೆ ಅಂತ. ನಂಗೆ ಅದು ಬರ್ತಾನೆ ಇರಲಿಲ್ಲ, ದಪ್ಪ ದಪ್ಪ ಇಲ್ಲಿ ದಪ್ಪ ದಪ್ಪ ಕಾಣಿಸ್ಬಿಡೋದು, ಹೆಂಗೆ ಹಾಕಿದ್ರು ಬಿಚ್ಚಿ ಬಿಚ್ಚಿ ಹಾಕ್ಬೇಕಿತ್ತು, ಆ ತಲೆನೋವು ಬೇಡ ಅಂತ ಒಂದ್ಸಲಿ ಟ್ರೈ ಮಾಡಿದೆ ತುಂಬ ವರ್ಷದ ಹಿಂದೆ, ಈಗಲ್ಲ, ಹ್ಞೂ ಕಲಿಯೋಕ್ಕಿಂತ ಮುಂಚೆ ಕಲಿತಿದ್ನಲ್ಲ ಆಗ. ಆಗ ಒಂದ್ಸಲ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಆಂಟಿನೂ ಸಹ ಇಷ್ಟಪಟ್ಟರು. ಬೇರೆಯವ್ರಿಗೆ ಆ ಥರ ಮಾಡೋದು ಕಷ್ಟ ಅನ್ಸೋದು, ಈ ಥರ ಅದೇ ಫಸ್ಟ್ ತೋರಿಸಿದ್ನಲ್ಲ ಅವರೆಲ್ಲ ಅದನ್ನೇ ಈಸಿ ಮೆಥಡ್ ಅಂತ ಅಂದ್ಕೊಂಡ್ರು. ನನಗೆ ಇದು ಈಸಿ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು? ಇದೊಂದ್ಸಲಿ ಟ್ರೈ ಮಾಡಿ ಈ ರೀತಿ ಮೆಥಡಲ್ಲಿ, ಬೇಗನೆ ಆಗುತ್ತೆ. ನೋಡಿದ್ರಲ್ಲ, ಐದು ನಿಮಿಷದಲ್ಲಿ ರೆಡಿ ಮಾಡಿದೆ. ನೋಡಿ ಇಲ್ಲಿ ಐರನ್ ಕೂರಿಸ್ಬಿಟ್ರೆ ಎಮ್ಮಿಂಗೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಫಿನಿಶಿಂಗ್ ನೋಡಿ, ಹಿಂದ್ಗಡೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದೈತೆ.
ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಳೆ ಕೂಡ ಬಂದು ತೋರಿಸಿದೆ ನನಗೆ. ಇದು ಐರನ್ ಮಾಡಿ ತಲುಪಿಸ್ಬೇಕು. ಒಂದೊಂದೇ ಬ್ಲೌಸ್ನ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಂಟಿ ಈಗ ಮುನ್ಸಿಪಾಲ್ಟಿ ಎಲೆಕ್ಷ ಅವರು ಕೌನ್ಸಿಲ್ರು, ಈಗೊಂದು ನಾ ಒಂದು ವಾರದ ವಾರದಿಂದ ಅವರು ಅಧ್ಯಕ್ಷರಾಗಿದ್ದಾರೆ. ಹಂಗಾಗಿ ಡೈಲಿ ಆಫೀಸಿಗೆ ಹೋಗ್ಬೇಕಂತೆ. ಹಂಗಾಗಿ ಒಂದು ಆರು ಏಳು ಬ್ಲೌಸ್ನೇ ಕೊಟ್ಟಿದ್ದಾರೆ ಒಂದೇ ಸಲ. ಅದಕ್ಕೆ ಡೈಲಿ ಒಂದೊಂದೇ ತಲುಪಿಸ್ಬಿಡು ಪೂಜಾ ಹೊಲ್ದು, ನನಗೆ ಬೇಕು ಡೈಲಿ ಹಾಕೊಂಡು ಹೋಗೋದಕ್ಕೆ ಅಂದ್ಬಿಟ್ಟು. ಅದಕ್ಕೆ ಅವರು ಜಾಸ್ತಿ ಡೀಪ್ ಇರೋದು ಹೊಲ್ಸ್ಕೊಳ್ಳಲ್ಲ, ಬೋಟ್ ನೆಕ್ ಆದರೆ ಕಂಫರ್ಟಬಲ್ ಆಗಿರುತ್ತೆ ಆಫೀಸ್ಗೆ ಹೋಗೋದಲ್ವ. ಸುಮಾರು ಜನ ಬರ್ತಾರೆ ಎಲ್ಲರೂ, ಎಮ್ ಎಲ್ ಎಗಳಾಗಿರ್ಬೋದು ಹಿಂಗೆಲ್ಲ, ಅವ್ರ ಮುಂದೆ ಎಲ್ಲ ನಾವು ಸ್ವಲ್ಪ ಡೀಸೆಂಟಾಗಿರಬೇಕು ಅನ್ನೋ ಉದ್ದೇಶಕ್ಕೆ ಆಂಟಿ ಜಾಸ್ತಿ ಬೋಟ್ ನೆಕ್ನ ಪ್ರಿಫರ್ ಮಾಡ್ತಾರೆ. ಒಮ್ ಒಂದ್ಸಲ ತೋರ್ಸೋಕೆ ಟ್ರೈ ಮಾಡ್ತೀನಿ ಆಂಟಿನ, ಆಯಿತಾ? ಅವ್ರಿಗೂ ಈ ಮೂಲಕ ಕಂಗ್ರ್ಯಾಟ್ಸ್ ಹೇಳ್ತೀನಿ, ಒಳ್ಳೇದಾಗಲಿ ಅಂತ. ನನಗೂ ಸಹ ಅವ್ರ ಕಡೆಯಿಂದ ಹೆಲ್ಪ್ ಆಗಿದೆ ಅಲ್ವಾ, ಹಂಗಾಗಿ ನೀವು ಒಂದ್ಸಲ ಎಮ್ಮಿಂಗ್ನ ಟ್ರೈ ಮಾಡಿ, ಆಯಿತಾ? ಬನ್ನಿ ಈಗ ವ್ಲಾಗ್ನ ಶುರು ಮಾಡೋಣ. ಈ ಬ್ಲೌಸ್ ಕತೆ ಆಯಿತು, ಇನ್ನೊಂದು ಬ್ಲೌಸ್ ಕಟಿಂಗ್ ಮಾಡಬೇಕು. ಹೊಟ್ಟೆ ಹಸುವಾಗ್ತಾಯಿದೆ, ದೋಸೆ ಹಾಕೊಂಡು ತಿನ್ನೋಣ, ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಕಾಯಿ, ಬೆಳ್ಳುಳ್ಳಿ, ಕಡಲೆ ಬೀಜ ಇವು ಇಷ್ಟು ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಣಮೆಣಸು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಂತೆ, ಕಡಲೆ ಬೀಜ, ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ. ಒಂದು ಇನ್ಸ್ಟೆಂಟ್ ಚಟ್ನಿ ಸಖತ್ತಾಗಿರುತ್ತೆ. ದೋಸೆಗೆ, ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಜೊತೆಗೆ ಕಬಾಬ್ಗೂ ಸಹ ಈ ಒಂದು ಚಟ್ನಿನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವೆಲ್ಲ ವಾಶ್ ಮಾಡ್ಕೊಂಡು ಬರ್ತೀನಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಬನ್ನಿ ಮಾಡ್ಕೊಳ್ಳೋಣ. ವಾಶ್ ಮಾಡ್ತಾನೆ. ಮೊದಲಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಮೆಂತ್ಯ ಮತ್ತು ಜೀರಿಗೆನ. ನಾನಿಲ್ಲಿ ಎರಡು ಟೊಮೊಟೊ, ಒಂದು ಗೆಡ್ಡೆ ದಪ್ಪ ಬೆಳ್ಳುಳ್ಳಿಗೆ ಸಮನಾಗಿ ಮಸಾಲ ಹಾಕಿರೋದು. ಜಾಸ್ತಿ ಬೇಕು ಅಂದರೆ ನೀವು ಆ ಕ್ವಾಂಟಿಟಿನ ಹೆಚ್ಚು ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಕಡಲೆ ಬೀಜ ನೋಡ್ತಾ ಇರ್ಬೋದು, ಎಣಿಸ್ದಂಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕಡಲೆ ಬೀಜ ಇದೆ ಅಷ್ಟೆ. ಇದನ್ನು ನೀಟಾಗಿ ಹುರ್ಕೋಬೇಕು, ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಆಗಲೇ ಚೆನ್ನಾಗಿರುತ್ತೆ ಚಟ್ನಿ. ಅರ್ಧ ಬರ್ಧ ಹುರ್ಕೊಂಡ್ರೆ ಅಷ್ಟು ರುಚಿ ಬರಲ್ಲ. ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಸಾರಿ ಕಡಲೆ ಬೀಜ ಎಲ್ಲ ಹುರಿದು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ಮತ್ತೆ ಅದೇ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಒಂದು ಮೂರು ಸ್ಪೂನ್ ಬೇಕಾಗತ್ತೆ, ಚೆನ್ನಾಗಿ ರೋಸ್ಟ್ ಆಗಬೇಕಲ್ವ ಈಗ, ಹಂಗಾಗಿ ಎಣ್ಣೆ ಕಾದಿದ್ದಕ್ಕೆ ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಫ್ರೈ ಮಾಡ್ಕೋಬೇಕು ಮೊದಲಿಗೆ. ಅದ್ರ ಮೇಲ್ಗಡೆ ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳೋಣ, ಕಾಲು ಕಾಲು ಟೀ ಸ್ಪೂನಷ್ಟು ಅಷ್ಟೆ. ಈಗ ಫ್ರೈ ಮಾಡ್ಕೊಳ್ಳೋಣ ಮೀಡಿಯಮ್ ಉರಿಲೇ. ಆ ಟೊಮೊಟೊಸ್ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ದೋಸೆ ಹಿಟ್ಟು ಸ್ವಲ್ಪ ಇರೋದ್ರಿಂದ ನನಗೆ ಚಿಟ್ಟೆಗಿಬ್ಬರಿಗೆ ಆಗೋದು, ಅದಕ್ಕೆ ಅನ್ನ ಮಾಡ್ತೀನಿ ಅಲ್ವಾ, ಸಾಂಬಾರೇನೂ ಇಲ್ಲ. ಈ ಚಟ್ನಿ ಮಾಡಿದ್ರೆ ಅನ್ನಕ್ಕೂ ಆಗುತ್ತೆ, ಈ ದೋಸೆಗೂ ಆಗುತ್ತೆ ಅಂದ್ಬಿಟ್ಟು ಎರಡಕ್ಕೂ ಸೇರಿಸಿ ಮಾಡ್ತಾ ಇರೋದು. ತುಂಬಾನೇ ಯೂಸ್ಫುಲ್, ತುಂಬ ಟೇಸ್ಟಿ. ಒಮ್ಮೆ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೊಬಿಡ್ಬೋದು. ಈ ಫಿಶ್ ಫ್ರೈ ಎಲ್ಲ ಮಾಡಿದಾಗ ಈ ಥರದೊಂದು ಚಟ್ನಿ ಮಾಡ್ಕೊಳ್ಳಿ, ಅದಕ್ಕೆ ಹೆಚ್ಕೊಂಡು ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ಒಮ್ಮೆ ಟ್ರೈ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ನಾದ್ಕೊಳ್ತೀನಿ ನಾದ್ಬಿಟ್ಟು ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಎರಡು ಸ್ಪೂನ್ ಕಾಯಿ ತುರಿ, ಮತ್ತು ಒಂದು ಸ್ಪೂನ್ ಕಾಯಿ ತುರಿ. ಕಾಯಿ ತುರಿ ಆಪ್ಷನಲ್ ಆಯಿತಾ, ನೀವು ಬೇಕಾದ್ರೆ ಜಾಸ್ತಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ಪೂನ್ ಬೇಕಾದ್ರೂ ಹಾಕೋಬೋದು, ಇಲ್ಲ ಒಂದೇ ಸ್ಪೂನಲ್ಲೂ ಸಹ ಮಾಡ್ಕೋಬೋದು, ಇಲ್ಲ ಅಂದರೂ ನಡೆಯುತ್ತೆ. ಸಕ್ಕತ್ತಾಗಿ ಬರುತ್ತೆ, ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಆ ಬೆಳ್ಳುಳ್ಳಿ ಫ್ರೇಗ್ರೆನ್ಸ್ ಆಗಿರ್ಬೋದು. ಇದು ಆ್ಯಕ್ಚುಲಿ ಬೆಳ್ಳುಳ್ಳಿ ಟೊಮೆಟೊ ಚಟ್ನಿ ಅಂತಾನೆ, ಯಾಕೆಂದರೆ ನೋಡಿದ್ರಲ್ಲ ಒಂದು ಇಡಿಯಷ್ಟು ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೆಷ್ಟು ಎಸ್ಲಷ್ಟು ಬೆಳ್ಳುಳ್ಳಿ ಒಂದು ಎಲ್ಲ ರುಬ್ಬಣ. ಈ ಜ್ವರ ಬಂದವ್ರಿಗೆ ಬಾಯಿ ಕೆಟ್ಟಂಗಾಗಿರುತ್ತೆ ಗೊತ್ತಾ, ಅವಾಗ ಈ ಥರ ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕೊಂಡು ಅನ್ನ ಕಲ್ಸ್ಕೊಂಡು ತಿನ್ಲಿಕ್ಕೆ. ನೋಡಿ ಹೆಂಗಾಗುತ್ತೆ ಹಾಗೆ ಕೂಡ ಟೇಸ್ಟ್ ಮಾಡ್ತೀನಿ. ಹ್ಮ್ ಮಸ್ತ್. ಬೇಕಾದ್ರೆ ಮತ್ತೆ ಒಗ್ಗರಣೆ ಹಾಕೋಬೋದು, ಹಾಕೊಳ್ಳುವ ಬನ್ನಿ. ಹಾಗೆ ಕೂಡ ತಿನ್ಬೋದು ಆಯ್ತಾ, ಹಾಗೆ ತುಂಬಾನೇ ಚೆನ್ನಾಗಿದೆ. ಒಗ್ಗರಣೆ ಎಕ್ಸ್ಟ್ರಾ ಕೂಡ ಹಾಕೋಬೋದು. ಎಣ್ಣೆ ಕಾದಿದೆ, ಅದೇ ಪಾತ್ರೆನೇ ಇಟ್ಟಿದ್ದೀನಿ. ಆಯ್ತು ಬಿಡು, ಆಯ್ತು ಸುಮ್ಮನೆ. ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ. ಮೇನ್ ಬೆಳ್ಳುಳ್ಳಿ ಟೊಮೆಟೊ ಚಟ್ನಿ ಅಲ್ವಾ, ಜಾಸ್ತಿ ಕ್ವಾಂಟಿಟಿ ಬೆಳ್ಳುಳ್ಳಿ ಬೇಕು. ಇದನ್ನು ಫ್ರೈ ಮಾಡೋಣ. ರುಬ್ಬಿರೋಂಥ ಮಿಶ್ರಣನ ಹಾಕೊಂಡ್ರೆ ಈ ರೀತಿ ಸುಣ್ಸಿಟ್ಬಿಟ್ರೆ ಒಂದ್ ಎರಡು ದಿನ ಹೊರಗಡೆ ಇಟ್ರು ಹಾಳಾಗಲ್ಲ. ಚೆನ್ನಾಗಿ ಸುಣ್ಸ್ಬೇಕು ಒಟ್ನಲ್ಲಿ. ತಳ ಹಿಂಗೆ ತಳ ಹಿಂಗೆ ಬಿಡಬೇಕು. ಈಗ ಚಟ್ನಿ ರೆಡಿ ಆಯಿತು, ಸರ್ವ್ ಮಾಡೋದಷ್ಟೇ. ದೋಸೆ ಹಾಕೋಣ ಬನ್ನಿ. ನೀವು ಟ್ರೈ ಮಾಡ್ತೀರಲ್ಲ, ಟ್ರೈ ಮಾಡಿ ಒಮ್ಮೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಬಿಸಿ ಬಿಸಿ ದೋಸೆ ಹಾಕೋಣ ಈಗ. ತುಪ್ಪ
ಅಮ್ಮ ದೋಸೆಮ್ಮ.
ವೃತ್ತಿಯಾಗಿ ಸವರ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ರೆಡಿ. ಊಟ ಮಾಡೋದ್ರಲ್ಲಿ ಮಳೆ ಬತ್ತು, ಅಮ್ಮನೂ ಕೂಡ ಬತ್ತು. ಮೇಲ್ಗಡೆ ರಾಗಿ ಎಲ್ಲ ಒಣಗಾಕಿದ್ದೀನಿ, ಬನ್ನಿ ತೊಗೊಂಬರೋಣ. ಹಾಗೆ ರಾಗಿ ಒಣಗಾಕಿದ್ದು ಮಳೆ ಬರಂಗಾಯಿತು, ನೋಡ್ಬೋದು ವೆದರ್ ಹೆಂಗಿದೆ ಅಂತ. ಹಾಗಾಗಿ ಎತ್ಕೋತಾ ಇದ್ದೀನಿ. ಇದು ರಾಗಿ ಬಿಡಿಸ್ಲಿಕ್ಕೆ ಸಪ್ರೇಟಾಗಿ ಒಣಗಾಕಿರೋದು, ಎರಡು ಮಿಕ್ಸ್ ಮಾಡಿ ಬಿಡಿಸ್ಬೇಕು. ಹಾಕಿದ್ದೀನಿ ಗೊತ್ತಾ, ರಾಗಿ ಜೊತೆಗೆ ಇದು ಒಣಗಿಸೋಣ ಅಂತ. ಅದನ್ನು ತೊಳೆದಿಲ್ಲ, ಇದು ತೊಳೆದಿರೋದು. ರಾಗಿ ಜೊತೆಗೆ ಬಿಳಿ ಜೋಳ ಬರುತ್ತಲ್ಲ ಉತ್ತರ ಕರ್ನಾಟಕ ಸೈಡ್, ಆ ಥರದ ಜೋಳ, ಮೆಂತ್ಯ ಮತ್ತು ಉದ್ದಿನ ಕಾಳು ಸಿಪ್ಪೆ ಸಮೇತ ಇರೋದು, ಹಾಗೆ ನವಣೆ, ಇಷ್ಟನ್ನು ತೊಳೆದು ಒಣಗಾಕಿದ್ದೀನಿ ಸಪ್ರೇಟಾಗಿ. ಇವಿಷ್ಟನ್ನು ಸೇರಿಸಿ ಬಿಡಿಸ್ತೀನಿ.
ಈಗ ಟೊಮೊಟೊ ಚಟ್ನಿ, ಇದು ಟೊಮೊಟೊ ಬೆಳ್ಳುಳ್ಳಿದು ಮಾಡಿದ್ನಲ್ಲ, ನಾನು ಒಬ್ಳಿಗೆ ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ತುಂಬ ಹೊತ್ತು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಸಾಕು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟರಲ್ಲೇ ನಿಮ್ಗೆ ಇಷ್ಟವಾಗುವಂಥ ಕೆಲವೊಂದು ವಿಚಾರಗಳು ಸಿಕ್ಕಿದೆ ಅಂತ ಅಂದ್ಕೊತೀನಿ. ಎಮ್ಮಿಂಗ್ ಆಗಿರ್ಬೋದು, ಈ ಒಂದು ರೆಸಿಪಿ ಆಗಿರ್ಬೋದು. ಸಾಕು ಇವತ್ತಿನ ವ್ಲಾಗು. ದೇವರಾಜು ಚಿಟ್ಟೆಗೆ ಎಷ್ಟು ಮುದ್ದು ಮಾಡ್ತಾರೆ ಅನ್ನೋದೆಲ್ಲ ನೋಡಿದ್ದೀರಾ. ಸಿಂಪಲಾಗಿ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿದ್ರೂ ವಿಚಾರ ತುಂಬಾ ಇದೆ. ಈ ವ್ಲಾಗ್ನ ಫುಲ್ಲಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಶೇರ್ ಮಾಡಿ. ಚಟ್ನಿ ಮಾತ್ರ ನೀವು ಮಾಡ್ಕೊಂಡು ತಿನ್ನಲೇಬೇಕು, ಅಷ್ಟು ಸಖತ್ತಾಗಿ ಬಂದಿದೆ. ಕ್ವಾಂಟಿಟಿ ನಿಮಗೆ ತೋರಿಸಿದ್ದೀನಿ, ಎರಡು ಟೊಮೆಟೊಗೆ ನಾನು ಹಾಕಿರೋದಷ್ಟೆಲ್ಲ. ಅದಕ್ಕೆ ನೀವು ಹೆಚ್ಚಿಗೆ ಬೇಕು ಅಂದರೆ ಜಾಸ್ತಿ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ, ಆಯಿತಾ. ತುಂಬ ಚೆನ್ನಾಗಿತ್ತು. ನನಗೆ ಇವತ್ತು ಇಷ್ಟು ದಿನದಲ್ಲಿ ನನ್ನ ಬೆಸ್ಟ್ ಊಟ ಇವತ್ತು ಅಂತಲೇ ಅನ್ಬೋದು. ಎಷ್ಟೇ ನಾನ್ ವೆಜ್ ತಿಂದಿರ್ಬೋದು, ಏನೇ ತಿಂದಿರ್ಬೋದು, ಇವತ್ತಿನ ರುಚಿ ಮುಂದೆ ಅದು ಏನೂ ಇಲ್ಲ ಅನ್ನಿಸ್ತು, ಅಷ್ಟು ಚೆನ್ನಾಗಿ ಬಂದಿದೆ. ಇವತ್ತಿನ ಮಧ್ಯಾಹ್ನದ ವ್ಲಾಗ್ನ ಮುಗಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thanks for watching, bye.